ಮನೆಯಲ್ಲಿ ಮಕ್ಕಳು ಹೇಳಿದ ಮಾತು ಕೇಳಲ್ಲ, ಮೊಬೈಲ್ ಬಿಡೋದಿಲ್ಲ, ಊಟ ಮಾಡಲ್ಲ, ಓದೋದಿಲ್ಲ ಅಂತ ಬಹಳಷ್ಟು ಪೋಷಕರು ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ. ಮಕ್ಕಳಿಗೆ ನೀವೇನಾದರೂ ಮೊಬೈಲ್ ಕೊಡ್ತಾ ಇದ್ರೆ ಅಂತ ಪೋಷಕರು ಸ್ವಲ್ಪ ಎಚ್ಚರವನ್ನ ವಹಿಸಬೇಕು. ಈ ಸ್ಟೋರಿಯನ್ನ ಮಿಸ್ ಮಾಡದೆ ನೋಡಿ. ಮಕ್ಕಳ ಕೈಗೆ ಮೊಬೈಲ್ ಕೊಡೋ ಮುನ್ನ ಈ ಸುದ್ದಿಯನ್ನ ಒಮ್ಮೆ ಪೋಷಕರು ನೋಡಬೇಕು. ಮಕ್ಕಳ ಓದಿನ ಮೇಲೆ ಪರಿಣಾಮ ಬೀರ್ತಾ ಇದೆ ಮೊಬೈಲ್ ಗೀಳು. ಯಾರೆಲ್ಲ ಮನೆಯಲ್ಲಿ ಜಾಸ್ತಿ ಮೊಬೈಲ್ ಅನ್ನ ಕೊಟ್ಟು ಸಮಾಧಾನ ಮಾಡ್ತಿರಲ್ಲ ಮಕ್ಕಳಿಗೆ, ಹಠ ಮಾಡ್ತವೆ ಅಂತೇಳಿ. ಮತ್ತೊಂದು ಕಡೆ ಈ ಸ್ಮಾರ್ಟ್ ಫೋನ್ ಬಳಕೆ ಜಾಸ್ತಿ ಆಗ್ತಾ ಇರೋದ ಕಾರಣಕ್ಕಾಗಿ ನೆನಪಿನ ಶಕ್ತಿ ಮೇಲೆ ಅದರ ಪರಿಣಾಮ ಬೀರ್ತಾ ಇದೆ. ADHD ಅಂದ್ರೆ attention deficit hyper activity disorder ಅಂತ. ಅದು ಒಂಥರ ಯಾವುದ್ರಲ್ಲೂ ಅವರಿಗೆ ಇಂಟ್ರೆಸ್ಟ್ ಇರೋದಿಲ್ಲ. ಅದರಲ್ಲೂ ಬಹಳ ಮುಖ್ಯವಾಗಿ ಓದಿನ ವಿಚಾರದಲ್ಲಿ ಮಕ್ಕಳು ಶಾಲೆಗಳಲ್ಲಿ ವೀಕ್ ಆಗ್ತಾ ಇದ್ದಾರೆ. ಇದರಿಂದ ಪೋಷಕರು ಶಾಕ್ ಆಗ್ತಾ ಇದ್ದಾರೆ. ಏಕಾಗ್ರತೆ ಜೊತೆ ನೆನಪಿನ ಶಕ್ತಿಗೂ ಕೂಡ ಮೊಬೈಲ್ ತೊಂದರೆ ಉಂಟು ಮಾಡ್ತಾ ಇದೆ. ಮೊಬೈಲ್ ಬಳಸೋ ಮಕ್ಕಳಲ್ಲಿ ಈ ತರದ ಸಮಸ್ಯೆಗಳು ಜಾಸ್ತಿ ಕಾಡ್ತಾ ಇದೆ. ಕಳೆದ 10 ವರ್ಷಗಳಿಂದ ADHD ರೋಗದ ಸಂಖ್ಯೆ ಮಕ್ಕಳಲ್ಲಿ ಗಣನೀಯವಾಗಿ ಏರಿಕೆ ಆಗ್ತಾ ಇದೆ. ಇವಾಗ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಮೆಟ್ರೋ ಪ್ರತಿನಿಧಿ ಚರಣ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಚರಣ್, ಬಹಳಷ್ಟು ಪೇರೆಂಟ್ಸ್ಗಳು ಮಕ್ಕಳಿಗೆ ಸಮಾಧಾನ ಮಾಡಬೇಕು ಅಥವಾ ಅವ್ರನ್ನ ಸುಮ್ಮನೆ ಇರಿಸಬೇಕು ಅಂತೇಳಿ ಮೊಬೈಲ್ ಕೊಟ್ಟು ಬಿಡ್ತಾರೆ. ಬಟ್ ಆ ಮೊಬೈಲಿಂದ ಮುಂದೆ ದೊಡ್ಡ ಮಟ್ಟದ ಎಫೆಕ್ಟ್ ಮಕ್ಕಳಿಗೆ ಆಗ್ತಾ ಇದೆ, ಓದೋ ವಿಷಯದಲ್ಲಾಗಿರ್ಬೋದು. ಹೇಗೆ ಇದನ್ನು ಕಂಟ್ರೋಲ್ ಮಾಡೋದು ಹೇಗೆ ಅಂತ?
ಪ್ರಮುಖವಾಗಿ ಕೋವಿಡ್ ಬಳಿಕ ಈ ಒಂದು ಸ್ಮಾರ್ಟ್ ಫೋನ್ ಎಡಿಕ್ಷನ್ ಏನಿದೆ ಅದು ಹೆಚ್ಚಳ ಆಗಿರುವಂತದ್ದು. ಪ್ರಮುಖವಾಗಿ ಪೋಷಕರೇ ಮಕ್ಕಳ ಕೈಗೆ ಈ ಒಂದು ಮೊಬೈಲ್ಗಳನ್ನ ನೀಡುವಂತಹ ಕೆಲಸಗಳು ಆಗ್ತಾ ಇತ್ತು. ಮತ್ತೆ ಚಿಕ್ಕ ಚಿಕ್ಕ ಮಕ್ಕಳುಗಳು ಊಟ ಮಾಡೋದಿಲ್ಲ ಅಥವಾ ಏನು ಹೇಳಿದ ಮಾತುಗಳನ್ನ ಕೇಳೋದಿಲ್ಲ ಅನ್ನುವಂತಹ ಕಾರಣಕ್ಕೆ ಒಂದಿಷ್ಟು ಪೋಷಕರು ಮೊಬೈಲ್ ಅನ್ನ ಮಕ್ಕಳ ಕೈಗೆ ಕೊಡುವಂತಹ ಕೆಲಸವನ್ನ ಮಾಡ್ತಾ ಇದ್ರು. ಆದ್ರೆ ಆ ಒಂದು ಮೊಬೈಲ್ ಎಡಿಕ್ಷನ್ ಏನಿದೆ ಅದು ಸದ್ಯ ಮಕ್ಕಳ ಮೆದುಳಿನ ಮೇಲೆ ಪ್ರಭಾವವನ್ನ ಬೀರ್ತಾ ಇರುವಂತದ್ದು. ಪ್ರಮುಖವಾಗಿ ನೆನಪಿನ ಶಕ್ತಿ, ಇದರ ಜೊತೆಗೆ ಏಕಾಗ್ರತೆ ಕೂಡ ಅವರಲ್ಲಿ ಕಡಿಮೆ ಆಗ್ತಾ ಇರುವಂತದ್ದು. ಇದು ವಿದ್ಯಾಭ್ಯಾಸದ ಮೇಲೆ ಹೊಡೆತವನ್ನ ಬೀಳ್ತಾ ಇದೆ. ಇದರ ಜೊತೆಗೆ ಪ್ರಮುಖವಾಗಿ ಶಿಕ್ಷಣ ಸಂಸ್ಥೆಗಳು ಇದರ ಬಗ್ಗೆ ಅನೇಕ ಬಾರಿ ಪೋಷಕರಿಗೆ ಆಗಿರ್ಬೋದು, ಪೋಷಕರ ಸಂಘಟನೆಗಳಿಗಾಗಿರಬಹುದು, ಮತ್ತೆ ಸರ್ಕಾರಕ್ಕೆ ಕೂಡ ಪತ್ರಗಳನ್ನ ಬರೆದಿದೆ, ಮಕ್ಕಳಿಗೆ ಆದಷ್ಟು ಮೊಬೈಲ್ ಅನ್ನ ನೀಡೋದನ್ನ ಕಡಿಮೆ ಮಾಡಿ ಅಂತ. ಯಾವಾಗ ಕೋವಿಡ್ ಸಂದರ್ಭ ಬಂದಿತ್ತು ಆ ಒಂದು ಸಂದರ್ಭದಲ್ಲಿ ಮಕ್ಕಳಿಗೆ ಪ್ರಮುಖವಾಗಿ ಈ ಒಂದು ಝೂಮ್ ಮೀಟಿಂಗ್ ಗಳಾಗಿರ್ಬಹುದು ಅಥವಾ ಗೂಗಲ್ ಕ್ಲಾಸ್ ರೂಮ್ ಗಳಾಗಿರ್ಬಹುದು, ಈ ರೀತಿಯಾದಂತಹ ಪಾಠಗಳು ಶುರುವಾದಂತಹ ಸಂದರ್ಭದಲ್ಲಿ ಮಕ್ಕಳು ಸಂಪೂರ್ಣವಾಗಿ ಮೊಬೈಲ್ಗೆ ಎಡಿಕ್ಟ್ ಆಗಿ ಹೋಗಿದ್ರು. ಮತ್ತೆ ಪ್ರಮುಖವಾಗಿ ಇದರಿಂದಾಗಿ ಒಂದಿಷ್ಟು ಡಿಸೀಸ್ಗಳು ಬರ್ತಾ ಇರುವಂತದ್ದು.
ಪ್ರಥಮವಾಗಿ ಕಣ್ಣುಗಳಿಗೆ ಈ ಒಂದು ಎಡಿಕ್ಷನ್ ಬಂದು ತಲುಪ್ತಾ ಇದ್ರೆ, ಈಗ ಮಕ್ಕಳ ನೆನಪಿನ ಶಕ್ತಿಯ ಮೇಲೂ ಕೂಡ ಈ ಒಂದು ಎಫೆಕ್ಟ್ ಬೀಳ್ತಾ ಇರುವಂತದ್ದು. ಇದರಿಂದಾಗಿ ಆದಷ್ಟು ಮಕ್ಕಳಿಗೆ ಪೋಷಕರು ಮೊಬೈಲ್ ನೀಡದಂತೆ ವೈದ್ಯರು ಕೂಡ ಸೂಚನೆಯನ್ನ ನೀಡ್ತಾ ಇರುವಂತದ್ದು Prabhu.
Okay, thank you Charan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.